ನಮಸ್ತೆ ಕರ್ನಾಡು, ಸಿದ್ದಗಂಗಾ ಮಠದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಏನು ಸ್ನೇಹಿತರೆ, ಸಿದ್ದಗಂಗಾ ಮಠದ ಹಳೆ ಮಠದ ಪಕ್ಕದಲ್ಲಿ ಶ್ರೀ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಸ್ಮರಣಾರ್ಥವಾಗಿ ಏನು ಸ್ಮೃತಿವನ ಅಂತ ಒಂದು ಜಿ ಅವರ ಜೀವನ ಆಧಾರಿತವಾದಂಥ ಪಾರ್ಕ್ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ವತಿಯಿಂದ ಈ ಪಾರ್ಕ್ ನಿರ್ಮಿಸಲಾಗಿದೆ ಸ್ನೇಹಿತರೆ. ಆ ಪಾರ್ಕ್ನ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ಬೋದು, ಎಂಟ್ರಿಗೆ ಬಂದ ತಕ್ಷಣ ಸ್ಮೃತಿವನ ಈ ರೀತಿಲಿ ಕಾಣಿಸುತ್ತೆ. ಸ್ವಾಮೀಜಿಯವರ ಒಂದು ಹದಿನೈದರಿಂದ ಒಂದು ಹದಿನೆಂಟು ಅಡಿಯ ಮೂರ್ತಿಯವ್ರು ನಿರ್ ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು ನೀವು, ಎಂಟ್ರಿ ಬಂದ ತಕ್ಷಣ ಈ ರೀತಿ ಕಾಣಿಸುತ್ತೆ ನಿಮಗೆ. ಬನ್ನಿ ಒಳಗೆ ಹೇಗಿದೆ ಅಂತ. ಟಿಕೆಟ್ ತಗೋಬೇಕಣ್ಣ? ಎಷ್ಟು ಟಿಕೆಟು? ಒಬ್ಬರಿಗೆ. ಆರು ವರ್ಷದ ಒಳಗಿನ ಮಕ್ಕಳು ಬಂದರೆ ಅವ್ರಿಗೆ ಐದು ರೂಪಾಯಿ ಇದೆ ಸ್ನೇಹಿತರೆ. ಆರ ಮೇಲ್ಪಟ್ಟವ್ರಿಗೆ ಹತ್ತು ರೂಪಾಯಿ ಇದೆ. ಐದೂವರೆವರೆಗೂ ಇರುತ್ತೆ ಸ್ನೇಹಿತರೆ. ನೀವು ಬರ್ಬೋದು. ನೀವು ಮಠಕ್ಕೆನ್ನ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ನೋಡ್ತಿರ್ಬೋದು, ಒಳಗೆ ಬಂದ್ವಿ. ಇಲ್ಲೇನೋ ಇನ್ನೂ ಕಲ್ಯಾಣಿ ಏನೋ ನಿರ್ಮಾಣ ಮಾಡ್ತಿದ್ದಾರೆ. ಅನುಭವ ಮಂಟಪ ಏನಿದೆ ಆ ಥರ ಒಂದು ಪಿಕ್ಚರ್ ಸಿಗುತ್ತೆ. ಸ್ವಾಮೀಜಿಯವರು ಚಿತ್ರ ಬಿಡಿಸಿದ್ದಾರೆ. ಹಾಗೂ ನೀವು ನೋಡ್ಬೋದು ಬಸವಣ್ಣವ್ರ ಚಿತ್ರ ಇದೆ. ಹಾಗೂ ಸ್ವಾಮೀಜಿ ಮತ್ತು ವಿದ್ಯಾರ್ಥಿಗಳು ಕುತ್ಕೊಂಡು ಊಟ ಮಾಡ್ತಕ್ಕಂಥ ಪಿಕ್ಚರ್ ಕಾಣಿಸುತ್ತೆ ನೋಡಿ ಎಂಟ್ರಿಗೆ ಬಂದ ತಕ್ಷಣ. ಬನ್ನಿ ಸ್ನೇಹಿತರೆ, ಒಳಗೆ ಹೋಗೋಣ, ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಒಳಗಡೆ ಏನೇನಿದೆ, ಸ್ವಾಮೀಜಿಯವರ ಜೀವನ ಆಧಾರಿತ ಮೂರ್ತಿಗಳನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬನ್ನಿ ಒಳಕ್ಕೆ ಹೋಗಿ ನೋಡೋಣ. ನೀವು ಎಂಟ್ರಿಗೆ ಬಂದ ತಕ್ಷಣ ಏನಾಗುತ್ತೆ ಅಪ್ಪ ಅಂದರೆ ಗೋಸಲ ಸಿದ್ದೇಶ್ವರರವರ ಮೂರ್ತಿ ಕಾಣಿಸುತ್ತೆ ಸ್ನೇಹಿತರೆ. ನೀವು ನೋಡ್ತಿರ್ಬೋದು, ಎಂಟ್ರಿ ಬಂದ ತಕ್ಷಣ ಇಲ್ಲಿ ಗೋಸಲ ಸಿದ್ದೇಶ್ವರರವರ ಮೂರ್ತಿ ಇದೆ ಸ್ನೇಹಿತರೆ. ಬನ್ನಿ ಮುಂದೆ ಹೋಗೋಣ. ಹಾಗೆ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಏನು ಈ ಸಿದ್ಧಗಂಗಾ ಮಠದ ಇತಿಹಾಸ ತಿಳಿಸ್ಕೊಟ್ಟಿದ್ದೆ. ಆ ಇತಿಹಾಸ ಹೇಗೆ, ಮಠ ಹೇಗೆ ಪ್ರಾರಂಭವಾಯಿತು ಅಂತ ಇಲ್ಲಿ ಮೂರ್ತಿಗಳಿದೆ ಸ್ನೇಹಿತರೆ, ಅದನ್ನ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನೀವು ನೋಡ್ಬೋದು, ಎಂಟ್ರಿಗೆ ಬಂದ ತಕ್ಷಣ ಇಲ್ಲಿ ಸೈಡಲ್ಲಿ ಹಲವಾರು ಸಿದ್ಧರು ಏನು ನಾನು ಇತಿಹಾಸದಲ್ಲಿ ತೋರಿಸ್ಕೊಟ್ಟಂತೆ ಏನು ತಪಸ್ಸು ಮತ್ತು ಜ್ಞಾನ ಕೊಡಕ್ಕೆ ಬರ್ತಾರಲ್ಲ, ಅವ್ರುಗಳ ಭಾವಚಿತ್ರಗಳನ್ನ ಮೂರ್ತಿಗಳನ್ನು ಇಲ್ಲಿ ಹಾಕಿದ್ದಾರೆ ನೋಡಿ, ನೋಡ್ಬೋದು. ಬನ್ನಿ ಹಿಂಗೆ ಒಳಗೆ ಹೋಗೋಣ. ನೇಚರ್ ಮಾತ್ರ ಸಖತ್ತಾಗಿದೆ. ಮಠದ ಸುತ್ತಮುತ್ತನೂ ಫುಲ್ ಹಸ್ರು, ಹಚ್ಚ ಹಸ್ರಲ್ಲಿ ತುಂಬಿದೆ. ಏನಿದು ಅರಣ್ಯ ಇಲಾಖೆಗೆ ಸಂಬಂಧಪಡುತ್ತೆ ಅನ್ಸುತ್ತೆ. ಇದು ಮಠದ ಪಕ್ಕದಲ್ಲಿರೋ ಬೆಟ್ಟದ ಬೆಟ್ಟ ಪಕ್ಕ ಅಲ್ವಾ ಇರೋದು, ಹಂಗಾಗಿ ಇದೆಲ್ಲ ಅರಣ್ಯ ಇಲಾಖೆ ವತಿಯಿಂದ ಇರೋದ್ರಿಂದ ಅರಣ್ಯ ಇಲಾಖೆಯವರು ಇದು ಸ್ಮೃತಿವನ ಪಾರ್ಕ್ ಏನಿದೆ ಅವ್ರು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಒಳಗೆ ಹೋಗ್ತಾ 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 ಎಂಟ್ರಿಗಳಲ್ಲಿ ಅಲ್ಲಲ್ಲಿ ನಾಮಫಲಕಗಳ ಥರ ಏನು ಮಾಡಿದ್ದಾರೆ, ವಚನಗಳ ರಚನೆ ಇದೆ, ನೋಡ್ಬೋದು ನೀವು. ಬಸವಣ್ಣವ್ರ ವಚನ ಇದೆ, ಆಮೇಲೆ ಅಲ್ಲಮ ಪ್ರಭುಗಳ ವಚನ ಇದೆ, ಅಕ್ಕ ಮಹಾದೇವಿಗಳ ವಚನ. ಹೀಗೆ ನಾಮಫಲಕಗಳಲ್ಲಿ ಏನು ಮಾಡಿದ್ದಾರೆ, ವಚನಗಳನ್ನು ಬರೆದಾಕಿದ್ದಾರೆ ಸ್ನೇಹಿತರೆ. ಬನ್ನಿ ಒಳಗೆ ಹೋಗ್ತಾ ಸಖತ್ತಾಗಿದೆ ಈ ಜಾಗ ಮಾತ್ರ. ನೀವೇನ ಸಿದ್ಧಗಂಗಾ ಮಠಕ್ಕೆ ಬಂದರೆ ಈ ಸ್ಮೃತಿವನ ಏನಿದೆ ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಬಂದಂಥ ಪ್ರವಾಸಕ್ಕೆ ಬಂದಂಥ ಜನರಿಗೆ ಒಳ್ಳೆ ವಿಶ್ರಾಂತಿ ತಾಣ ಅಂತ ಹೇಳ್ಬೋದು. ಯಾಕಂದರೆ ನೋಡ್ತಿರ್ಬೋದು ನೀವು, ನೇಚರ್ ಮಾತ್ರ ಎಷ್ಟು ಸಖತ್ತಾಗಿದೆ. ದೊಡ್ಡ ದೊಡ್ಡ ಆಲದ ಮರಗಳಿರ್ಬೋದು ಆನ ಇಲ್ಲಿ ನಿರ್ಮಿಸಿದ್ರೆ ಸ್ನೇಹಿತರೆ, ನೋಡ್ಬೋದು ನೀವು. ತಾಯಿ ಗಂಗವ್ವನ ಮಡಿಲಲ್ಲಿ ಕಾರಣಿಕ ಶಿಶು ಶಿವಣ್ಣ ಅಂತ ಇದೆ. ಅಂದರೆ ಸ್ವಾಮೀಜಿಯವರು ಮಗುವಾಗಿ ತೊಟ್ಲಲ್ಲಿ ಮಲಗಿರ್ತಕ್ಕಂಥ ಚಿತ್ರ ಇದು ಕಾಣಿಸ್ತಿರ್ಬೋದು, ನೀವು ನೋಡ್ತಿರ್ಬೋದು. ಇದಾದ್ಮೇಲೆ ಬನ್ನಿ ಸ್ನೇಹಿತರೆ, ಹಿಂಗೆ ಹೋಗೋಣ ಮುಂದೆ. ಹೋಗ್ತಾ ಅವ್ರ ಸಂಪೂರ್ಣ ಹಂಗೆ ಚಿತ್ರ ಸಿಗ್ತಾ ಹೋಗುತ್ತೆ ಒಂದು, ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಹಾಕಿದ್ದಾರೆ, ನೀವು ನೋಡ್ತಿರ್ಬೋದು. ಸ್ವಾಮೀಜಿಯವರು ತಮ್ಮ ತಂದೆಯೊಡನೆ ನಿಂತ್ಕೊಂಡಿರ್ತಕ್ಕಂಥದ್ದು ನೋಡ್ಬೋದು ನೀವು. ಅದೇ ರೀತಿಲಿ ಈಗ ಇಲ್ಲೊಂದು ವಚನ ಹಾಕಿದ್ದಾರೆ, ಉರುಲಿಂಗ ದೇವರ ವಚನ ಹಾಕಿದ್ದಾರೆ, ನೋಡ್ಬೋದು ನೀವು ಸ್ನೇಹಿತರೆ. ಬನ್ನಿ ಹೀಗೆ ಹೋಗೋಣ. ನೇಚರ್ ನೋಡ್ಬೋದು ನೀವು, ತೋರಿಸ್ತೀನಿ ನೋಡಿ. ಇಷ್ಟು ಸಖತ್ತಾಗಿದೆ, ಅದ್ಭುತವಾದಂಥ ಸ್ಥಳ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಫುಲ್ ಹಿಂಗೆ ಹತ್ಕೊಂಡು ಹೋಗ್ತಾ ಇರ್ತೀವಿ, ನೀವು ನೋಡ್ಬೋದು. ನೆಕ್ಸ್ಟು ಇಲ್ಲಿ ಬಂದು ಕಾಳಪ್ಪನ ಜೊತೆಗೂಡಿ ಶಿವಣ್ಣನವರು ಶ್ರೀ ಉದ್ದಾನ ಉದ್ದಾನ ಸ್ವಾಮಿಗಳನ್ನು ಭೇಟಿ ಮಾಡಿದಂಥ ಸ್ಥಳ ಸ್ನೇಹಿತರೆ. ಅದ್ರ ಚಿತ್ರ ಹಾಕಿದ್ದಾರೆ. ಅಂದರೆ ಸ್ವಾಮೀಜಿಯವರು ಫಸ್ಟ್ ಟೈಮ್ ಮಠಕ್ಕೆ ಬಂದಾಗ ಅವ್ನ ಸ್ನೇಹಿತ ಇರ್ತಾರೆ, ಅವ್ನ ಸ್ನೇಹಿತನ ಜೊತೆ ಬಂದು ಸ್ವಾಮೀಜಿ ಹತ್ರ ಬಂದು ಆಶ್ರಯ ಪಡೆಯಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದ ಇದು ಚಿತ್ರ ನೋಡ್ಬೋದು ನೀವು. ಇದಾದ್ಮೇಲೆ ಬನ್ನಿ ಸ್ನೇಹಿತರೆ, ಹಿಂಗೆ ಮುಂದೆ ಹೋಗೋಣ. ನೋಡಿ, ಮತ್ತೆ ಬಂದರೆ ಇಲ್ಲೊಂದು ಮೂರ್ತಿ ಇಕ್ಕಿದ್ದಾರೆ, ಚಿತ್ರ ನೋಡ್ಬೋದು ನೀವು. ಏನಪ್ಪ ಅಂದರೆ ಇಲ್ಲೇ ಹಾಕಿದ್ದಾರೆ, ಶ್ರೀ ಉದ್ದಾನ ಸ್ವಾಮಿಗಳಿಗೆ ಶಿವಣ್ಣನವರು ಸ್ವಾಮಿಗಳಾಗಲು ಒಪ್ಪಿ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಿರುವ ಹಾಕುತ್ತಿರುವುದು ಸ್ನೇಹಿತರೆ ಈ ಸ್ಥಳ. ಈ ಮೂರ್ತಿ ಏನಿದೆ ನೀವು ನೋಡ್ತಿರ್ಬೋದು. ಸ್ವಾಮೀಜಿ ಅವ್ರಿಗೆ ಸ್ವಾಮೀಜಿ ಉದ್ದಾನ ಶಿವಯೋಗಿಗಳು ಏನು ಹೇಳಿರ್ತಾರೆ, ನೀನು ಮಠಾಧಿಪತಿ ಆಗ್ಬೇಕಪ್ಪ ಅಂತ ಹೇಳಿದಾಗ, ಉತ್ತರಾಧಿಕಾರಿ ಆಗಬೇಕು ಮಠಕ್ಕೆ ಅಂತ ಹೇಳಿದಾಗ ಸ್ವಾಮೀಜಿಯವ್ರ ಕಾಲಿಗೆ ಒಂದು ಮಾತಾಡದೆ ಸ್ವಾಮೀಜಿಯವ್ರ ಕಾಲಿಗೆ ಬಿದ್ದು ಒಪ್ಪಿಗೆ ಕೊ ಒಪ್ಪಿಗೆ ಕೊಡ್ತಾರೆ ಶಿವಣ್ಣವರು. ಅದ್ರ ಚಿತ್ರ ಇಲ್ಲಿ ಹಾಕಿದ್ದಾರೆ ಸ್ನೇಹಿತರೆ. ಬನ್ನಿ ಹಿಂಗೆ ಮುಂದೆ ಹೋಗೋಣ. ಇಲ್ಲೊಂದು ಶಿವಕುಮಾರ ಸ್ವಾಮೀಜಿ ಹೇಳಿರ್ತಕ್ಕಂಥ ಶ್ರೀವಾಣಿ ಇದೆ, ನೋಡೋಣ ಬನ್ನಿ ಸ್ನೇಹಿತರೆ. ಏನಪ್ಪ ಅಂದರೆ, ತಮಗೆ ನೀರು ಗೊಬ್ಬರವನ್ನು ಕೊಟ್ಟು ಬೆಳೆಸಿದ ಮರಗಿಡಗಳ ಬಳ್ಳಿಗಳು ಹೂವು ಹಣ್ಣು ಕಾಯಿ ನೆರಳು ನೀಡಿ ಋಣಭಾರವನ್ನು ಕಳೆದು ಕೊಳ್ಳುತ್ತಿರುವಾಗ ಮನುಷ್ಯರಾದವರು ಆ ಗಿಡ ಮರ ಬಳ್ಳಿಗಿಂತ ಕಡೆಯಾಗಬಾರದು, ಯಾರು ಯಾರ ಋಣವನ್ನು ಹೊತ್ತು ಹೋಗಬಾರದು. ನೋಡಿದ್ರಲ್ಲ ಸ್ನೇಹಿತರೆ, ಯಾರು ಯಾರ ಋಣನೂ ಹೊತ್ತು ಹೋಗಬಾರ್ದು. ಪರಿಸರಕ್ಕೆ ನಾವು ಏನು ಕೊಡ ಕೊಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ಪರಿಸರನ ಹಾಳಂದ ಹಾಳು ಮಾಡುವಂಥ ಕೆಲಸ ನಮ್ದು ಆಗಬಾರ್ದು ಅಂತದ್ದು ಒಂದು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಒಂದು ಶ್ರೀವಾಣಿಯಲ್ಲಿ ಹೇಳಿದ್ದಾರೆ. ಶಿವಯೋಗಿಗಳು ಮಕ್ಕಳಿಗೆ ಪಾಠನ ಹೇಳ್ಕೊಡ್ತಾ ಇದ್ದಾರೆ. ಆ ಆ ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ. ಬನ್ನಿ ಹಿಂಗೆ ಮುಂದಕ್ಕೆ ಹೋಗೋಣ ಸ್ನೇಹಿತರೆ.
ಇದೇನಿದೆ ಒಂದು ಬೆಟ್ಟ, ಬೆಟ್ಟದ ಪಕ್ಕದಲ್ಲೇ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಇದೊಂದು ಸುಮಾರು ಒಂದು ಎರಡು ವರ್ಷ ಆಯಿತು ಸ್ನೇಹಿತರೆ ನಿರ್ಮಾಣ ಮಾಡಿ. ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇದು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ಸಹಪಾಠಿಗಳೊಂದಿಗೆ ಏನು ಶಿವಕುಮಾರ ಸ್ವಾಮೀಜಿಗಳು ಆಟ ಆಡ್ತಿರೋದು. ಇನ್ನೊಂದು ಮೂರ್ತಿಗಳು ಕಾಣಿಸ್ತತೆ, ನೋಡ್ತಿರ್ಬೋದು ನೀವು. ಸ್ವಾಮೀಜಿಯವರು ಲಿಂಗ ದೀಕ್ಷೆ ಪಡಿತಾ ಇರ್ ಪಡಿತಕ್ಕಂಥ ಸ್ಥಳ ನೋಡಿ ಸ್ನೇಹಿತರೆ. ಅವ್ರೇನು ಲಿಂಗ ದೀಕ್ಷೆ ಪ ನೀಡ್ತಿದ್ರು ಉದ್ದಾನ ಶಿವಯೋಗಿಗಳು, ಆ ಭಾವಚಿತ್ರ ಕೂಡ ಇಲ್ಲಿ ಏನು ಅಂದರೆ ಮೂರ್ತಿಗಳು ಮಾಡಿ ಹಾಕಿದ್ದಾರೆ, ನೀವು ಕಾಣ್ಬೋದು ನೋಡಿ. ಬನ್ನಿ ಹೀಗೆ ಮುಂದೆ ಹೋಗೋಣ. ಉದ್ದಾನ ಶಿವಯೋಗಿಗಳ ಜೊತೆ ಶಿವಕುಮಾರ ಸ್ವಾಮೀಜಿಯವರು ಮಾತಾಡ್ತಕ್ಕಂಥ ದೃಶ್ಯಾವಳಿ ಇಲ್ಲಿ ಇಲ್ಲಿ ಕಾಣ್ಬೋದು ನೋಡಿ ಸ್ನೇಹಿತರೆ. ಬನ್ನಿ ಹೀಗೆ ಮುಂದೆ ಹೋಗೋಣ. ಇನ್ನೂ ಏನೇನು ಇನ್ನೂ ತುಂಬ ಇದೆ ಸ್ನೇಹಿತರೆ, ಬನ್ನಿ ತೋರಿಸ್ತೀನಿ ಸ್ನೇಹಿತರೆ. ನೀವು ನೋಡ್ಬೋದು ಹಂಗೆ ಇಲ್ಲೊಂದು ಚಿತ್ರ ಹಾಕಿದ್ದಾರೆ, ಅಂದರೆ ಒಂದು ಚಿತ್ರನ ಒಂದು ಮೂರ್ತಿ ಮಾಡಿ ಹಾಕಿದ್ದಾರೆ, ನೀವು ಕಾಣ್ಬೋದು. ಬಂದಂಥ ಮಠಕ್ಕೆ ಬಂದಂಥ ಮಕ್ಕಳನ್ನ ಶಿವಕುಮಾರ ಸ್ವಾಮೀಜಿ ವಿಚಾರಿಸ್ತಾ ಇರೋದು, ಅಡ್ಮಿಷನ್ಗೆ ಬಂದಂಥ ಮಕ್ಕಳನ್ನ ಶಿವಕುಮಾರ ಸ್ವಾಮೀಜಿ ವಿಚಾರಿಸ್ತಕ್ಕಂಥದ್ದು. ಕಳೆದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಚಿಕ್ಕಣ್ಣ ಅನ್ನಂಥವನು ಒಬ್ಬ ಒಬ್ಬ ಜಿಬುಣ ಏನು ಮಾಡ್ತಾನೆ, ಶ್ರೀಮಠಕ್ಕೆ ಬಂದಿರ್ತಾನೆ ಅಂತ ಕಳೆದ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ನಲ್ಲ ಸ್ನೇಹಿತರೆ. ಬನ್ನಿ ನೋಡಿ, ಅದು ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ. ಮೂಟೆಯಲ್ಲಿ ಹಣ ತಂದಿರ್ತಾನೆ, ಏಳ್ನೂರು ರೂಪಾಯಿ ಹಣ ತಂದಿರ್ತಾನೆ ಅಂತ ಹೇಳಿದ್ನಲ್ಲ, ಗೆದ್ಲಿರ್ದೆ ಹಿಡ್ದಿರ್ತಕ್ಕಂಥ ಹಣನ ಬ್ಯಾಂಕಿಗೆ ಕೊಟ್ಟು ಬದಲಾವಣೆ ಮಾಡಿಕೊಡಿ ಅಂತ ಹೇಳಕ್ ಬಂದಿರ್ತಾನೆ. ಆ ಮೂರ್ತಿ ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ, ನೋಡ್ಬೋದು ನೀವು. ನಿಮಗೆ ಕಾಣಿಸುತ್ತೆ ಮಠದ ಎಂಟ್ರಿ ಬಂದ ತಕ್ಷಣ ನೀವು ಏನು ನೋಡ್ತೀರಾ, ಅಲ್ಲೊಂದು ಒಂಥರ ಕುತ್ಕೊಳ್ಳೋಕ್ಕೆ ಒಂದು ಮಂಚ ಥರ ಇದೆ. ಅಲ್ಲಿ ಮುಂಚೆ ಇವಾಗ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಕುತ್ಕೊತಾರೆ, ಕುತ್ಕೊಂಡು ಪ ಏನೋ ಬರೀತಾರೆ ಸ್ನೇಹಿತರೆ, ಅಷ್ಟಾಗಿ ಗೊತ್ತಿಲ್ಲ. ಅದೇ ರೀತಿ ಮುಂಚೆ ಶಿವಕುಮಾರ ಸ್ವಾಮೀಜಿಯವರು ಅಲ್ಲಿ ಕುತ್ಕೊಂಡು ಬರಿ ಬರೀತಿದ್ರು, ನೋಡ್ಬೋದು ನೀವು. ಅದೇ ರೀತಿ ಬಂದು ಭಕ್ತಾದಿಗಳಲ್ಲಿ ನಮಸ್ಕರಿಸೋದು, ಆ ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ನೋಡ್ಬೋದು ನೀವು, ಬೆಟ್ಟ ಒಂಥರ ಒಂದು ಸೈಡ್ ಬೆಟ್ಟ ಹತ್ತಿ ಇಳ್ದಂಗೆ ಆಗೋಯ್ತು, ಕಾಣ್ತಿರ್ಬೋದು ನೋಡಿ. ಹಿಂದೆ ಒಳ್ಳೆ ವ್ಯೂ ಇದೆ ನೋಡಿ, ಫುಲ್ ಅದೇ ಅಭಿನವ ಬಸವಣ್ಣ ಅಂತ ಶಿವಕುಮಾರ ಸ್ವಾಮೀಜಿನ ಕರೀತಿದ್ರು. ಯಾಕಪ್ಪ ಅಂದರೆ ಕಾಯಕವೇ ಕೈಲಾಸ. ನಾವು ನೋಡ್ಬೋದು ಕಾಯಕದಲ್ಲಿ ಕೈಲಾಸ ಕಾಣ್ಬೋದು ಅಂತ. ಶ್ರೀಗಳು ಕಟ್ಟಿಗೆಯನ್ನು ಕಡಿತಿದ್ರು, ಹಲವಾರು ಕೆಲಸಗಳಲ್ಲಿ ದಿನನಿತ್ಯ ತೊಡಗಿಸ್ಕೊಂತಿದ್ರು ಸ್ವಾಮೀಜಿಯವರು. ಆ ಚಿತ್ರ ಕೂಡ, ಆ ಮೂರ್ತಿ ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ಕಾಣ್ಬೋದು. ಬನ್ನಿ ಸ್ನೇಹಿತರೆ, ಹಿಂಗೆ ಮುಂದೆ ಹೋದರೆ ನೀವು ನೋಡ್ಬೋದು, ಬರೇ ಈ ಮಠದಲ್ಲಿ ಏನು ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಇದ್ದಾರೆ ಅಂತ ನಾನು ಏನು ಹೇಳಿದೆ, ಬರೇ ಇಲ್ಲಿ ಚೆನ್ನಾಗಿರೋರು ಅವ್ರುಗಳೇ ಇಲ್ಲ, ಅವು ಅಂಧ ಮಕ್ಕಳು ಕೂಡ ಅತಿ ಹೆಚ್ಚಾಗಿದ್ದಾರೆ ಸ್ನೇಹಿತರೆ. ಅವ್ರನ್ನ ಕೂಡ ಇಲ್ಲಿ ಅಡ್ಮಿಷನ್ ಮಾಡ್ಕೊತಾರೆ. ಆ ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ಕಾಣ್ಬೋದು ನೋಡಿ. ಅಂಧ ಮಕ್ಕಳಿಗೆ ಶಿವಕುಮಾರ ಸ್ವಾಮೀಜಿಯವರು ಏನು ಇಲ್ಲಿ ಆಶ್ರಯ ಕೊಡ್ತಕ್ಕಂಥ ಮೂರ್ತಿ ಕೂಡ ಇಲ್ಲಿ ಕಾಣಿಸುತ್ತೆ ನೋಡಿ. ಬನ್ನಿ ಹೀಗೆ ಮುಂದೆ ಹೋಗೋಣ. ಇನ್ನೊಂದು ಚಿತ್ರ ತೋರಿಸ್ತೀನಿ, ನೀವು ನೋಡ್ತಿರ್ಬೋದು. ಒಂದು ಜಿಂಕೆ ಇದೆ, ಸ್ವಾಮೀಜಿ ಸ್ವಾಮೀಜಿಯವ್ರ ಹತ್ರನೇ ಯಾವಾಗಲೂ ಓಡಾಡ್ತಿರುತ್ತೆ. ಆ ಜಿಂಕೆಗೆ ಹಣ್ಣು ತಿನ್ನಿಸ್ತಾ ಇದ್ದಾರೆ. ಆ ಮೂರ್ತಿ ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ಕಾಣ್ಬೋದು ನೋಡಿ. ಮಠದಲ್ಲಿ ಜಿಂಕೆ ಇತ್ತು, ಅದ್ರ ಚಿತ್ರಗಳನ್ನ ನೀವು ನುಗಳು ನೋಡಿರ್ತೀರ ಸ್ನೇಹಿತರೆ.
ಏನಪ್ಪ ಅಂದರೆ ನಾ ಆವಾಗಲೇ ಒಂದು ಶ್ರೀವಾಣಿ ಹೇಳಿದೆ, ಸ್ವಾಮೀಜಿ ಬರ್ತಿರ್ತಕ್ಕಂಥವ್ರು, ನಾವು ಮರ ಬೆಳ್ಸೋಕ್ಕಾಗಲ್ಲ ಅಂದರೆ ಅದು ಕಡಿಯೋ ಕೂಡ ಹಕ್ಕು ಕೂಡ ಇಲ್ಲ ಅಂತ. ಹಾಗೆ ನೀವುಗಳು ಕಾಣ್ಬೋದು ಸ್ವಾಮೀಜಿಯವರು ಗಿಡಕ್ಕೆ ನೀ ನೀರು ಹಾಕ್ತಾ ಇರೋದು. ನೀವುಗಳು ಮಠದ ಸುತ್ತಮುತ್ತ ನೋಡಿ, ಹಚ್ಚ ಹಸಿರಿಂದ ಕೂಡಿದೆ ಮಠ. ಹಾಗಾಗಿ ಇದು ಮುಖ್ಯ ಕಾರಣ ಅಂದರೆ ಶಿವಕುಮಾರ ಸ್ವಾಮೀಜಿಯವರು. ಯಾಕಪ್ಪ ಅಂದರೆ ಒಂದು ಪರಿಸರದ ನಡುವೆ ಮತ್ತು ಸ್ವಾಮೀಜಿಯವರ ನಡುವೆ ಒಂದು ಆಪ್ತ ಸಂಬಂಧ ಇತ್ತು. ಹೇಗಪ್ಪ ಅಂತಂದರೆ ಅತಿ ಹೆಚ್ಚು ಮರಗಳನ್ನ ಬೆಳೆಸ್ತಿರ್ ಬೆಳೆಸೋದೇ ಇರ್ಬೋದು. ಇಲ್ಲಿ ಕೆಳಗಡೆ ಹೋದ ತಕ್ಷಣ ನಿಮ್ಗೆ ತೋರಿಸ್ತೀನಿ, ಅತಿ ಹೆಚ್ಚು ದೊಡ್ಡ ದೊಡ್ಡ ಆಲದ ಮರಗಳಿದ್ದಾವೆ. ಇನ್ನೊಂದು ಮೂರ್ತಿ ಕೂಡ ಹಾಕಿದ್ದಾರೆ, ಅಬ್ದುಲ್ ಕಲಾಂ ಅವರು ಮಠಕ್ಕೆ ಬಂದಿರ್ತಾರೆ, ಆ, ಆ ಚಿತ್ರ ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ನೋಡ್ಬೋದು. ಬನ್ನಿ ಹೀಗೆ ಮುಂದೆ ಹೋಗೋಣ. ಹೆಸ್ರಾ ಸರ್ಚೇವನ್ ಅಂತ. ಯಾವ ಹೋಗ್ತೀಯ ಊರಿಗೆ?
ಇವತ್ತ ಇಲ್ಲ ನಾಳೆ ಹೋಗ್ತೇನೆ.
ಎಷ್ಟನೇ ಕ್ಲಾಸು?
ಟೆಂತ್ ಅಣ್ಣ.
ಟೆಂತಾ? ಎಕ್ಸಾಮ್ ಎಲ್ಲ ಆಯ್ತಾ?
ಹಾಂ.
ಏನು ಅರ್ಧ ವಾರ್ಷಿಕ ಪರೀಕ್ಷೆ ನಡೀತಿದ್ಯಾ?
ಹಾಂ.
ಹ್ಞೂ, ಹೋಗಿ ನೋಡು, ಸರ್ಚೇವನ್ ಅಂತ ಇದೆ, ಮಠದೆಲ್ಲ ವಿಡಿಯೋ ಬರುತ್ತೆ, ಸರಿನಾ? ಮಠದ ಸಂಪೂರ್ಣ ವಿಡಿಯೋ ಹಾಕ್ತೀವಿ, ಸರಿನಾ? ಓಕೆ. ಏನು ನಿನ್ನ ಹೆಸರು? ಸಮರ್ಥ್ ಅಂತನಾ? ಸರಿ. ಇನ್ನೊಂದು ಮೂರ್ತಿ ಇಕ್ಕಿದ್ದಾರೆ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ. ಏನಪ್ಪ ಅಂತಂದರೆ ಸ್ವಾಮೀಜಿಯವರು ಲಿಂಗ ಪೂಜೆ ಮಾಡ್ತಿದ್ರು. ಏನಪ್ಪ ಅಂದರೆ ಲಿಂಗ ಪೂಜೆ ಕೂತ್ಕೊಂಡ್ರೆ ಸ್ವಾಮೀಜಿಯವರು ಒಂದು ಒಂದೂವರೆ ಗಂಟೆಗಳ ಕಾಲ ಲಿಂಗ ಪೂಜೆ ಮಾಡ್ತಿದ್ರಂತೆ ಸ್ವಾಮೀಜಿ. ಕೂಡ ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ, ಅಲ್ಲಿ ಹಾಕಿದ್ದಾರೆ, ನೀವು ನೋಡ್ತಿರ್ಬೋದು. ಏನೋ ಕಿಡ್ಸ್ ಹಾಕಿದ್ದಾರೆ, ನೋಡ್ಬೋದು ನೀವು. ಏನೋ ಪಾಂಡ, ಇದು ಪಾಂಡನಾ? ಇದು ಏನೋ ಮೌಸ್ ಅಂತಪ್ಪ, ನಂಗೆ ಗೊತ್ತಿಲ್ಲ, ಯಾಕಂದರೆ ನಾನು ಆ ಥರದ್ದೆಲ್ಲ ಚಿಂಟು ಟಿ ವಿ ವೀಡಿಯೋಸ್ ಎಲ್ಲ ನೋಡಲ್ಲ, ಯಾಕಂದರೆ ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿಲ್ಲ. ಹಾಗಾಗಿ ಇನ್ನೊಂದು ನೋಡ್ಬೋದು ನೀವು ಬಂದ ತಕ್ಷಣ ಆಲದ ಮರ ಇದೆ, ಸುತ್ತ ಒಂದು ಕಟ್ಟೆ ಥರ ಕಟ್ಟಿ ಮಕ್ಕಳು ಕುಂಟೆ ಬಿಲ್ಲೆ ಅದು ಆಡ್ತಕ್ಕಂಥ ಚಿತ್ರ ನೋಡ್ಬೋದು. ನೀವು ಬಂದರೆ ಸ್ನೇಹಿತರೆ, ನಿಮ್ಮ ಮಕ್ಳ ಜೊತೆ ಏನಾದರೂ ಬಂದರೆ ಆರಾಮಾಗಿ ನಿಮ್ಮ ಮಕ್ಕಳನ್ನ ಇಲ್ಲಿ ಆಟ ಆಡೋಕೆ ಬಿಡ್ಬೋದು. ನೋಡಿ, ಮಕ್ಕಳು ಆಟ ಆಡೋಕೆ ಕೂಡ ಎಲ್ಲ ರೀತಿ ಇಲ್ಲಿ ಇದಿದ್ದಾವೆ, ಕಾಣ್ತಿರ್ಬೋದು ನೀವುಗಳು ನೋಡ್ಬೋದು. ಮಕ್ಕಳು ಆಟ ಆಡೋಂಥ ಮುಂದೆ ಬಂದರೆ ಆಮೇಲೆ ಕುತ್ಕೊಳ್ಳೋಕ್ಕೆ ಇದಾಕಿದ್ದಾರೆ, ಸಿಟ್ಟಿಂಗ್ ಚೇರ್ಸ್ ಇದ್ದಾವೆ ನೋಡ್ಬೋದು. ಕುತ್ಕೊಂಡು ಆರಾಮಾಗಿ ವಿಶ್ರಾಂತಿ ಪಡಿಬೋದು. ಏನೋ ನೀವು ಮಠಕ್ಕೆ ಬಂದರೆ ಒಳ್ಳೆ ಪ್ಲೇಸ್ ಸ್ನೇಹಿತರೆ, ಬಂದರೆ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಇನ್ನೊಂದು ಹೇಳ್ಬೇಕಪ್ಪ ಅಂದರೆ ನೀವು ನೋಡ್ತಿರ್ಬೋದು ಜೋಕಾಲಿ ಏನು ಟೈರ್ ಕಟ್ಟಿದ್ದಾರೆ, ಆಟ ಕೂಡ ಆಡ್ಬೋದು. ಆ ಥರದ್ದೆಲ್ಲ ಸಖತ್ತಾಗಿದೆ ಸ್ನೇಹಿತರೆ. ನೀವು ನೋಡ್ತೀರಿ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದ್ನಲ್ಲ ದೊಡ್ಡ ದೊಡ್ಡ ಆಲದ ಮರಗಳಿದ್ದಾವೆ ಅಂತ, ನೀವು ನೋಡ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮಿಕ್ಕಿ ಮೌಸ್ ಒಳಗೆ ಸೇರ್ಕೊಂಡ್ಬಿಟ್ಟಿದೆ ಕಸದಲ್ಲಿ, ನೋಡ್ಬೋದು ನೀವು. ಮಿಕ್ಕಿ ಮೌಸ್ ಒಳಗೆ ಸೇರ್ಕೊಂಡ್ಬಿಟ್ಟೈತೆ. ಬನ್ನಿ ಹಿಂಗೆ ಬಂದರೆ, ಹಿಂಗೆ ಮುಂದೆ ಬಂದರೆ ಕೆರೆ ಇದೆ, ಕೆರೆ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಉದ್ದಾನ ಶ್ರೀ ಶಿವಯೋಗಿಗಳವರ ಮೂರ್ತಿ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಟಾಮಿ ಜೆರಿ ಹಾಕಿದ್ದಾರೆ, ನೋಡ್ಬೋದು ನೋಡಿ ಎಷ್ಟು ಸಖತ್ತಾಗಿದೆ. ಆ್ಯಂಡ್ ಅಲ್ಲಿ ಟಯರ್ಸ್ಗಳೆಲ್ಲ ಆಗಿದೆ, ಆಟ ಆಡ್ಬೋದು, ಅದೆಲ್ಲ ಇದೆ ಮಕ್ಕಳು ಆಟ ಆಡೋಕ್ಕೆ ಬಂದರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಹಿಂದ್ಗಡೆ ನೋಡ್ತಿರ್ಬೋದು ನೀವು, ಶ್ರೀ ಉದ್ದಾನ ಶಿವಯೋಗಿಗಳವರ ಕೆರೆ ಇದೆ. ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮ್ಮ ಕೆರೆ ಹೇಗಿದೆ ಅಂತ. ನೀವು ನೋಡ್ತಿರ್ಬೋದು, ನೇಚರ್ ಮಾತ್ರ ಸಖತ್ತಾಗಿದೆ.
ನೋಡ್ಬೋದು. ಎಲ್ಲ ಕೆರೆ ಒಳಗೆ ಹೋಗೋಣ ಅನ್ಕೊಂಡ್ವಿ, ಇದೆಲ್ಲ ಹಾಕಿ ಲಾಕ್ ಮಾಡ್ಬಿಟ್ಟವ್ರೆ, ಹೋಗೋಕ್ಕೆ ದಾರಿನೇ ಇಲ್ಲ. ಎಲ್ಲ ನೋಡಿ ಸುತ್ತ ಇದ್ರ ಸುತ್ತ ಎಲ್ಲ ಒಂಥರ ಫುಲ್ ಲಾಕ್ ಮಾಡ್ಬಿಟ್ಟಿದ್ದಾರೆ, ಹೋಗೋಕ್ಕೆ ಆಗಲ್ಲ ಆ ಕಡೆ. ಆ ಕಡೆ ಏನೋ ರೂಟ್ ಇದೆ, ಹಿಂದ್ಗಡೆ ಯಾವುದೋ ಬೆಟ್ಟ ಇದೆ ಸ್ನೇಹಿತರೆ, ನೀವು ನೋಡ್ತಿರ್ಬೋದು, ದೊಡ್ಡ ಬೆಟ್ಟ ಸ್ನೇಹಿತರೆ. ಇಲ್ಲ ಅಷ್ಟು ಕ್ಲೀನಾಗಿ ಕಾಣಿಸ್ತಿಲ್ಲ, ಬನ್ನಿ ಹಿಂಗೆ ತೋರಿಸ್ತೀನಿ. ಓ, ಇಲ್ಲಿಂದನೂ ಕಾಣಿಸಲ್ಲ ಅನ್ಸುತ್ತೆ, ನೋಡ್ಬೋದು. ಹಾಂ, ಅಲ್ಲಿ ಸೈಡಲ್ಲಿ ಕಾಣಿಸುತ್ತಲ್ಲ ಸ್ನೇಹಿತರೆ, ಬೆಟ್ಟ ಇದೆ, ನೋಡ್ಬೋದು ನೀವು. ಬೆಟ್ಟ ಮಾತ್ರ ಸಖತ್ತಾಗಿದೆ ಅನ್ಸುತ್ತೆ. ಇಲ್ಲಿಂದ ಒಳ್ಳೆ ವ್ಯೂ ನೋಡ್ತಿರ್ಬೋದು. ಒಳ್ಳೆ ಏನಂದರೆ ಒಳ್ಳೆ ನೇಚರಲ್ಲಿ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನೀವೇನ ನಮ್ಮ ಮಠಕ್ಕೆ ಬಂದರೆ ಇಲ್ಲಿ ಪ್ಲಾಸ್ಟಿಕ್ ಎಸೆಯೋದಾಗಿರ್ಬೋದು, ಯಾಕಂದರೆ ನೇಚರ್ ಮಾತ್ರ ಚೆನ್ನಾಗಿದೆ. ಇಲ್ಲಿ ಬಂದು ಹಾಳು ಮಾಡಬೇಡಿ ಸ್ನೇಹಿತರೆ, ಬಂದನ್ನು ಎಂಜಾಯ್ ಮಾಡ್ಕೊಂಡು ಹೋಗಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಪ್ಪ ಹೇಳಬೇಕು ಅಂದರೆ, ಅದ್ಭುತವಾದ ಸ್ವಾಮೀಜಿಯವರ ಶ್ರೀವಾಣಿ ಇದೆ, ನೋಡ್ಬೋದು ನೀವು. ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಮಂದಿಯ ಶ್ರಮದ ಶಕ್ತಿ ಸಾಗರವೇ ನಿಂತಿದೆ. ಅದನ್ನು ಅರಿತಾಗಲೇ ಮನುಷ್ಯ ಮನುಷ್ಯನಾಗುವುದು. ಅದ್ಭುತ ಅಲ್ವಾ ಸ್ನೇಹಿತರೆ, ನೋಡ್ತಿರ್ಬೋದು ನೀವು. ಮಠದಲ್ಲಿ ಓದ್ತೀರಾ ನೀವು? ಎಷ್ಟನೇ ಕ್ಲಾಸು?
ನೈನ್ತ್.
ಏನು ನಿನ್ನ ಹೆಸ್ರೇನು?
ಮಣಿಕಂಠ.
ನಿನ್ನ ಹೆಸರು?
ಯುವರಾಜ್.
ಹ್ಞೂ, ಎಷ್ಟು ವರ್ಷದಿಂದ ಮಠದಲ್ಲಿದ್ದೀರಿ ನೀವು?
ಇದೇ ವರ್ಷ.
ಈ ವರ್ಷನೇ ಬಂದಿದ್ಯಾ? ಅಡ್ಜಸ್ಟ್ ಆಗೈತಾ ಮಠ ಎಲ್ಲ? ಚೆನ್ನಾಗೈತಾ ಮಠ?
ಚೆನ್ನಾಗಿತ್ತು.
ಹ್ಞೂ, ನೀನು ಎಷ್ಟು ವರ್ಷದಿಂದ ಇದೆಯಾ ಮಠದಲ್ಲಿ?
ಇದೆ.
ಈ ವರ್ಷನೇ ಬಂದಿದ್ಯಾ? ಚೆನ್ನಾಗಿದೆಯಾ ಮಠ? ಅಪ್ಪ ಅಮ್ಮ ನೆನಪಾಗಲ್ವಾ? ಹ್ಞೂ, ಎಷ್ಟು ದಿನಕ್ಕೊಮ್ಮೆ ಊರಿಗೆ ಹೋಗ್ತೀರಾ?
ಊರಿಲ್ಲ ಅಣ್ಣ, ಒಂದೇ ತಪ್ಪು ವರ್ಷಕ್ಕೊಂದಪ್ಪ.
ವರ್ಷಕ್ಕೆ ಒಂದೇ ಸತಿ ಊರಿಗೆ ಹೋಗ್ತೀರಾ? ಅಲ್ಲಿವರೆಗೂ ಇರ್ತೀರಾ? ಏನು ಮನೆ ಮನೆ ಇದ್ದಂಗೆ ಐತಲ್ವಾ ಮಠ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಆಗಾಗ ಹೋಗಲ್ಲ, ವರ್ಷ ಪೂರ್ತಿ ಇಲ್ಲೇ ಇರ್ತೀರಾ?
ಅಲ್ಲಿ ಕೂತ್ಕೊಂಡಿರ್ತಾರೆ ನೋಡು, ಅವರೇ ನಮಗೆ ತಂದೆ ತಾಯಿ.
ಹಾಂ, ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಅವ್ನು ಹೇಳ್ದ ಇವರೇ ನಮಗೆ ತಂದೆ ತಾಯಿ ಅಂತ. ಓಕೆ, ಬರೋಣ, ಬಾಯ್ ಬಾಯ್ ಮಾಡ್ರಾ, ಬಾಯ್ ಬಾಯ್ ಬಾಯ್. ಸ್ನೇಹಿತರೆ, ಶ್ರೀ ಸಿದ್ಧಗಂಗಾ ಮಠದ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, ಬಾಯ್.